ಕಾಂಗ್ರೆಸ್ ವಿರುದ್ಧ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡ ವಾಗ್ದಾಳಿ. ಶಿಡ್ಲಘಟ್ಟ ನಗರದ ಮಯೂರ ವೃತ್ತದ ಬಿಜೆಪಿ ಸೇವಾ ಸೌಧ ಕಚೇರಿಯ ಬಳಿಯಿಂದ ನೂರಾರು ಕಾರ್ಯಕರ್ತರೊಂದಿಗೆ ಕೋಟೆ ವೃತ್ತದವರೆಗೂ ಕಾಲ್ನಡಿಗೆಯಲ್ಲಿ ಬಂದು ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಿಸಿದರು. ನಂತರ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡ ಅವರು ಪ್ರಧಾನಿ ನರೇಂದ್ರ ಮೋದಿಯವರ ಜಿಎಸ್ಟಿ ಕೊಡುಗೆಯನ್ನು ಸ್ಮರಿಸಿದರು. ನವರಾತ್ರಿ ಹಬ್ಬದ ಪ್ರಯುಕ್ತ ಜಿಲ್ಲೆಯ ಜನತೆಗೆ ಶುಭ ಕೋರಿದ್ರು. ಈ ಹಿಂದೆ ಜಿಎಸ್ಟಿಯಲ್ಲಿ 5%, 12%, 18% ಹಾಗೂ 28%ರಷ್ಟು ಇದ್ದ ನಾಲ್ಕು ಸ್ಲ್ಯಾಬ್ಗಳನ್ನು ಈಗ 5% ಮತ್ತು 18%ಕ್ಕೆ ಇಳಿಸಿ ಎರಡು ಸ್ಲ್ಯಾಬ್ಗಳನ್ನಾಗಿ ಪರಿವರ್ತಿಸಿರುವುದಕ್ಕೆ ಅವರು ಸಂತಸ ವ್ಯಕ್ತಪಡಿಸಿದರು. ಈ ನಿರ್ಧಾರದಿಂದ ಸಾಮಾನ್ಯ ಮತ್ತು ಮಧ್ಯಮ ವರ್ಗದ ಜನರಿಗೆ ಸಾಕಷ್ಟು ಹಣ ಉಳಿತಾಯವಾಗಲಿದ್ದು, ದೇಶದ ಜನತೆಗೆ ಅನುಕೂಲವಾಗಲಿದೆ ಅಂತ ಹೇಳಿದರು. ತೆರಿಗೆ ವಿನಾಯಿತಿ ಮತ್ತು ರಿಯಾಯಿತಿಗಳು. ಕೇಂದ್ರ ಬಜೆಟ್ನಲ್ಲಿ ವಿವಿಧ ವರ್ಗಗಳ ಜನರಿಗೆ ತೆರಿಗೆ ವಿನಾಯಿತಿ ಮತ್ತು ರಿಯಾಯಿತಿಗಳನ್ನು ಘೋಷಿಸಲಾಗಿದೆ ಅಂತ ಹೇಳಿದರು. ಹಾಲು ಮತ್ತು ಹಾಲಿನ ಉತ್ಪನ್ನಗಳ ಮೇಲಿನ ತೆರಿಗೆಯನ್ನು 5%ರಿಂದ ಶೂನ್ಯಕ್ಕೆ ಇಳಿಸಲಾಗಿದೆ. ಇದರಿಂದ ದೇಶದಾದ್ಯಂತ ಗ್ರಾಹಕರಿಗೆ ಅನುಕೂಲವಾಗಲಿದೆ. ನಗರ ಪ್ರದೇಶಗಳಲ್ಲಿ ವಾಸಿಸುವವರಿಗೆ ಮನೆ ಬಾಡಿಗೆ ಮೇಲೆ ತೆರಿಗೆ ಕಡಿತ ಮಾಡಲಾಗಿದೆ. ಈ ಹಿಂದೆ 8ರಿಂದ 11 ಲಕ್ಷ ರೂಪಾಯಿ ಆದಾಯ ಇರುವವರು 2.5 ಲಕ್ಷ ರೂಪಾಯಿ ಆದಾಯ ತೆರಿಗೆ ಕಟ್ಟಬೇಕಿತ್ತು. ಈಗ ಈ ತೆರಿಗೆಯನ್ನು ರದ್ದುಗೊಳಿಸಿ ಆದಾಯ ತೆರಿಗೆಯನ್ನು ಶೂನ್ಯಕ್ಕೆ ಇಳಿಸಲಾಗಿದೆ. ಇದರ ಜೊತೆಗೆ ರೈತರ ಮಕ್ಕಳು ಹಾಗೂ ಇತರ ಉದ್ಯೋಗಿಗಳು 12 ಲಕ್ಷ ರೂಪಾಯಿ ಆದಾಯದ ಮೇಲೆ ಯಾವುದೇ ತೆರಿಗೆ ಪಾವತಿಸಬೇಕಿಲ್ಲ. ಇದರಿಂದ ನೇರವಾಗಿ 2.5 ಲಕ್ಷ ರೂಪಾಯಿ ಉಳಿತಾಯವಾಗುತ್ತದೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಚುನಾವಣೆ ಸಂದರ್ಭದಲ್ಲಿ ಗ್ಯಾರಂಟಿಗಳನ್ನು ಕೊಡೋದಾಗಿ ಹೇಳಿ ಈಗ ಸರಿಯಾಗಿ ಅವುಗಳನ್ನು ಜಾರಿಗೆ ತರ್ತಿಲ್ಲ ಅಂತ ಆರೋಪಿಸಿದ್ದಾರೆ. ಜಾತಿ ಗಣತಿ ವಿರುದ್ಧ ಆಕ್ರೋಶ. ಹಿಂದಿನ ಜಾತಿ ಗಣತಿಯಲ್ಲಿ ಇಲ್ಲದಿದ್ದ ವಿಷಯಗಳನ್ನು ಸೇರಿಸಿ ಹೊಸದಾಗಿ ಗಣತಿ ನಡೆಸಲು ಹೊರಟಿರುವ ಸರ್ಕಾರದ ಕ್ರಮದ ಬಗ್ಗೆ ಅವರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಹಿಂದೂಗಳು ಮತ್ತು ಹಿಂದೂಸ್ತಾನದ ವಿಭಜನೆಗೆ ಕಾಂಗ್ರೆಸ್ ಸರ್ಕಾರ ಜಾತಿ ಗಣತಿ ಎಂಬ ಅಸ್ತ್ರವನ್ನು ಬಳಸುತ್ತಿದೆ ಅಂತ ಟೀಕಿಸಿದ್ದಾರೆ. ಕ್ರಿಶ್ಚಿಯನ್ ಸಮುದಾಯದವರನ್ನ ಒಕ್ಕಲಿಗ, ಎಸ್ಸಿ ಮತ್ತು ಲಿಂಗಾಯತ ಸೇರಿದಂತೆ ಎಲ್ಲಾ ಜಾತಿಗಳ ಜೊತೆಗೆ ಸೇರಿಸುತ್ತಿದ್ದಾರೆ ಅಂತ ಅವರು ದೂರಿದ್ದಾರೆ. ಇದು ಹಿಂದೂಗಳನ್ನು ಒಡೆಯುವ ಪ್ರಯತ್ನ ಅಂತ ಅವರು ಹೇಳಿದ್ದಾರೆ. ಇವಿಎಂ ಕುರಿತು ಸವಾಲು. ಕಾಂಗ್ರೆಸ್ ಪಕ್ಷಕ್ಕೆ 136 ಸೀಟುಗಳು ಇವಿಎಂನಿಂದ ಬಂದಿದೆ. ಕಾಂಗ್ರೆಸ್ಗೆ ನೈತಿಕತೆ ಇದ್ರೆ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಬ್ಯಾಲೆಟ್ ಪೇಪರ್ ಮೂಲಕ ಚುನಾವಣೆ ನಡೆಸಿ ಗೆಲ್ಲಲಿ ಅಂತ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡ ಸವಾಲು ಹಾಕಿದ್ರು. ಸೋನಿಯಾ ಗಾಂಧಿ ಮತ್ತು ಇಟಲಿ ಸಂಸ್ಕೃತಿಯನ್ನ ಮೆಚ್ಚಿಸಲು ಕಾಂಗ್ರೆಸ್ ಕೈ ಹಾಕ್ತಿದೆ ಅಂತ ಆರೋಪಿಸಿದ ಅವರು, ಇದು ಜನರ ಮನೋಭಾವನೆಗಳಿಗೆ ನೋವುಂಟು ಮಾಡುವ ಕಾರ್ಯಕ್ರಮ. ಈ ಜಾತಿ ಗಣತಿ ಪ್ರಕ್ರಿಯೆಯನ್ನು ಹಿಂಪಡೆಯದಿದ್ರೆ ನಾಳೆ ಚಿಕ್ಕಬಳ್ಳಾಪುರ ಜಿಲ್ಲಾ ಕಚೇರಿ ಎದುರು ಪ್ರತಿಭಟನೆ ನಡೆಸೋದಾಗಿ ಎಚ್ಚರಿಕೆ ನೀಡಿದ್ದಾರೆ. ಈ ಹೋರಾಟವನ್ನು ಇನ್ನಷ್ಟು ತೀವ್ರಗೊಳಿಸೋದಾಗಿ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುರಳೀಧರ್ ರಾವ್, ಮಧುಸೂದನ್ ರೆಡ್ಡಿ, ಶಿಡ್ಲಘಟ್ಟದ ಮಾಜಿ ಶಾಸಕ ಎಂ ರಾಜಣ್ಣ, ಕಾರ್ಯದರ್ಶಿ ಅಶೋಕ್ ಗುಪ್ತಾ, ಗೌರಿಬಿದನೂರು ಮಂಡಲ ಕಾರ್ಯದರ್ಶಿ ವೇಣುಮಾಧವ್, ಶಿಡ್ಲಘಟ್ಟ ಗ್ರಾಮಾಂತರ ಅಧ್ಯಕ್ಷ ಸೀಕಲ್ ಆನಂದಗೌಡ, ಚಿಂತಾಮಣಿ ವೇಣುಗೋಪಾಲ್, ಬಿಸಿ ನಂದೀಶ್ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಮಾಧ್ಯಮ ಸಹೋದರರಿಗೆ ಈ ದಿನ ನವರಾತ್ರಿ ಹಬ್ಬದ ಪ್ರಾರಂಭ ದಿನ. ಇಡೀ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಎಲ್ಲ ಜನತೆಗೆ ಒಳ್ಳೆಯದಾಗಲಿ ಅಂತ ಕೋರ್ತಾ, ಇವತ್ತು ಮೋದಿಜಿಯವರು ಇಡೀ ದೇಶಕ್ಕೆ GST ಕೊಡುಗೆಯನ್ನು ಎಲ್ಲ ಸಾಮಾನ್ಯ ವರ್ಗಕ್ಕೆ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳಿಗೆ ಸಾಕಷ್ಟು ಸುಧಾರಣೆಯನ್ನು ಮಾಡಿ ದುಡ್ಡನ್ನ ಉಳಿತಕ್ಕಂಥ ಕೆಲಸ ಮಾಡಿದ್ದಾರೆ. GST ಸುಧಾರಣೆ 5%, 12%, 18% ಹಾಗೂ 28%, 4 ಸ್ಲ್ಯಾಬ್ ಇತ್ತು. ಈಗ ಕೇವಲ 2 ಸ್ಲ್ಯಾಬ್ ಮಾಡಿದ್ದಾರೆ, 5 ಮತ್ತು 18. ಈಗಾಗಲೇ ಇಡೀ ದೇಶ ನೋಡ್ತಾ ಇದೆ. ಸಾಕಷ್ಟು ಗ್ರಾಹಕರು ಕೂಡ ಸಾಕಷ್ಟು ಸಾಮಗ್ರಿಗಳಿಗೆ ಮಾಡಿದ್ದಾರೆ. ಉದಾಹರಣೆಗೆ ಹಾಲು, ಹಾಲಿನ ಪ್ರಾಡಕ್ಟ್ಸ್ಗೆ 5% ಝೀರೋ ಮಾಡಿದ್ದಾರೆ. ಹಾಲನ್ನು ಪ್ರತಿಯೊಬ್ಬರು ಬಳಕೆ ಮಾಡ್ತಾರೆ. ಈ 5% ಬೆನಿಫಿಟ್ಟು ಇಡೀ ದೇಶಕ್ಕೆ ಸಿಗ್ತಾ ಇದೆ. ಇವತ್ತು ದೇಶದಲ್ಲಿ ಸಾಕಷ್ಟು ನಗರ ಪ್ರದೇಶದಲ್ಲಿ ಮನೆ ಬಾಡಿಗೆಗಳನ್ನು ಕೊಡ್ತಾರೆ. ಮನೆ ಬಾಡಿಗೆ ಕೊಟ್ಟರೆ 8 ಲಕ್ಷ, 9 ಲಕ್ಷ, 10 ಲಕ್ಷ, 11 ಲಕ್ಷವರೆಗೂ ಮನೆ ಬಾಡಿಗೆ ಬಂದರೆ ಮೊದಲು 2 ಲಕ್ಷ, 2 ಲಕ್ಷ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕಾಗಿತ್ತು. ಅದು ಝೀರೋ ಆಗಿದೆ. ಇನ್ಕಮ್ ಟ್ಯಾಕ್ಸಲ್ಲಿ ಕೂಡ ಇದ್ರ ಜೊತೆಗೆ ಇದಿಷ್ಟು ಮುಂದೆ ಬಜೆಟಲ್ಲಿ ಸುಧಾರಣೆ ತಂದಿದ್ದರು. ರೈತರ ಮಕ್ಕಳು ಸಾಕಷ್ಟು ಜನ ಇಲ್ಲಿಂದ ಹಳ್ಳಿಯಿಂದ ಹೋಗಿ ನಗರದಲ್ಲಿ ಸಾಕಷ್ಟು ಕಾರ್ಖಾನೆಗಳಲ್ಲಿ, ಸಾಕಷ್ಟು ಸರ್ಕಾರಿಯಲ್ಲಿ ಉದ್ಯೋಗವನ್ನು ಮಾಡ್ತಾ ಇರ್ತಕ್ಕಂಥವ್ರು ಕೂಡ 12 ಲಕ್ಷವರೆಗೂ ಇನ್ಕಮ್ ಟ್ಯಾಕ್ಸ್ ಎಲ್ಲ ಝೀರೋ ಮಾಡೋದ್ರಿಂದ ಅವ್ರಿಗೂ ನೇರ 2 ಲಕ್ಷ, 2 ಲಕ್ಷವರೆಗೂ ಅವ್ರಿಗೂ ಬೆನಿಫಿಟ್ ಆಗಿದೆ, ಝೀರೋ ಡೌನ್ ಆಗಿದೆ. ಈ ರೀತಿ ದೇಶದಲ್ಲಿ ಎಲ್ರಿಗೂ, ಸಾಮಾನ್ಯ ಜನರಿಗಿದ್ದು ಎಲ್ರಿಗೂ ಕೂಡ ಒಂದೇ ಥರ ನೋಡಿ ಇವತ್ತು ಎಲ್ರಿಗೂ ಬೆನಿಫಿಟ್ ಸಿಗ್ತಾ ಇದೆ. ಅದೇ ಕಾಂಗ್ರೆಸ್ನವರು ಮೊನ್ನೆ 2023 ಸರ್ಕಾರ ಬರೋಕ್ಕಿಂತ ಮುಂಚೆ BJP ಸರ್ಕಾರ ಇತ್ತು. 40% ಸರ್ಕಾರ ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತೇಳಿ ಮುಖಕ್ಕೆ ಮಸಿ ಬಡಿದು ಇವತ್ತು ಗ್ಯಾರಂಟಿಗಳು ಕೂಡ ಸರಿಯಾಗಿ ಅನುಷ್ಠಾನ ತಂದು ಕೊಡ್ತಾ ಇಲ್ಲ. ಅದ್ರ ಜೊತೆಗೆ ಈಗ ಜಾತಿ ಜನಗಣತಿನ ಏನು ಮಾಡಿದ್ರು, ಈಗಾಗಲೇ ಮತ್ತೊಂದು ಬಾರಿ ಈಗ ಹೊಸದಾಗಿ ಮಾಡೋಕ್ಕೆ ಹೊರಟಿದ್ದಾರೆ. ಹಿಂದುಳಿದ ವರ್ಗಕ್ಕೆ ಇರ್ತಿರ್ತಕ್ಕಂಥ ದುಡ್ಡನ್ನ ಇದಕ್ಕಾಗಿ ವ್ಯಯ ಮಾಡಿ, ವೆಚ್ಚ ಮಾಡಿ ಇವತ್ತು ಹಿಂದುಳಿದ ವರ್ಗದ ಪಾಕೆಟ್ಗೂ ಕೂಡ ಇವತ್ತು ಕನ್ನ ಹಾಕ್ತಾ ಇದ್ದಾರೆ, ದುಡ್ಡನ್ನ ಹಾಳು ಮಾಡ್ತಾ ಇದ್ದಾರೆ. ದುಡ್ಡು ಹಾಳು ಮಾಡಿದ್ರೆ ಹೋಗಲಿ, ದೇಶ ಒಡೆಯೋದು, ಜಾತಿ ಒಡೆಯೋ ಕೆಲಸಕ್ಕೆ ಕೈ ಹಾಕ್ಬಿಟ್ಟಿದ್ದಾರೆ ಕಾಂಗ್ರೆಸ್ ಸರ್ಕಾರ. ಯಾಕಂದರೆ ಇಷ್ಟಕ್ಕೆ ಮುಂಚೆ ಸಂವಿಧಾನದಲ್ಲಿ ಈಗಾಗಲೇ ಮಾಡಿರ್ತಕ್ಕಂಥ ಜಾತಿ ಗಣತಿಯಲ್ಲಿ ಇಲ್ಲದೇ ಇರ್ತಕ್ಕಂಥದ್ದು ಹೊಸದಾಗಿ ಸೃಷ್ಟಿ ಮಾಡಿದ್ದಾರೆ.
ಒಕ್ಕಲಿಗ ಅಂದರೆ ಒಕ್ಕಲಿಗರ ಜೊತೆಗೆ ಕ್ರಿಶ್ಚಿಯನ್ ಇದ್ದರೆ ಕ್ರಿಶ್ಚಿಯನ್ ಅಂತ ಮಾಡ್ತಕ್ಕಂಥ ಹೊರಟಿದ್ದಾರೆ. SC ಇದ್ದರೆ ಜೊತೆಗೆ ಕ್ರಿಶ್ಚಿಯನ್ ಸೇರಿಸಿದ್ದಾರೆ. ಅದೇ ರೀತಿ ಲಿಂಗಾಯತ ಇದ್ದರೆ ಲಿಂಗಾಯತ, ಲಿಂಗಾಯತ ಎಲ್ಲ ಜಾತಿಗೂ ಕ್ರಿಶ್ಚಿಯನ್ನನ್ನು ಸೇರಿಸ್ಬಿಟ್ಟಿದ್ದಾರೆ. ಆದರೆ ಹಿಂದೂಸ್ಥಾನನ ಹಿಂದೂಗಳನ್ನ ಹೊಡಿತಕ್ಕಂಥ ಕಾರ್ಯಕ್ರಮನ ಇವತ್ತು ಸೋನಿಯಾ ಗಾಂಧಿಯವರನ್ನ ಮೆಚ್ಚೋದಕ್ಕೆ, ಇಟಲಿ ಸಂಪ್ರದಾಯನ ಮೆಚ್ಚೋದಕ್ಕೆ ಇವತ್ತು ಸಿದ್ದರಾಮಯ್ಯನವರು ಕಾಂಗ್ರೆಸ್ನವರು ಕೈ ಹಾಕಿದ್ದಾರೆ. ಜೇನುಗೂಡಿಗೆ ಕೈ ಹಾಕ್ದಂಗೆ ಅವ್ರಿಗೆ ವಕ್ರ ಬಂದ್ಬಿಟ್ಟಿದೆ. ಈಗ ಜನರ ಮನೋಭಾವನೆಗಳ ಮೇಲೆ ಧಕ್ಕೆ ಬರ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಮೋದಿಜಿಯವರ ಕಾರ್ಯಕ್ರಮ ನೋಡಿ ಜನರು ನೋಡಬೇಕು, ಎಲ್ರಿಗೂ ಗೊತ್ತಾಗ್ತಾ ಇದೆ ಇವತ್ತು ಕಾಂಗ್ರೆಸ್ನ ಧೋರಣೆಗಳೇನು, ಕಾಂಗ್ರೆಸ್ರು ಏನೆಲ್ಲ ಇಟ್ಕೊಂಡು ಹೊರಟಿದ್ದಾರೆ. ಎಲೆಕ್ಷನ್ ಮಾಡಬೇಕಾದ್ರೆ ಇವತ್ತು ಅಸ್ತ್ರ ಏನಿತ್ತು, ಒಂದು ಪರ್ಸೆಂಟೇಜ್ ಇರ್ತಕ್ಕಂಥ ಹೊಡಿತಕ್ಕಂಥ BJP ಅಂತ ಹೇಳ್ತಾ ಇದ್ರು, ಎಲ್ಲ ಗ್ಯಾರಂಟಿ ಕೊಡ್ತೀವಿ ಅಂತ ಜನರಿಗೆ ಹೇಳ್ತಾ ಇದ್ರು. ಹೊಸದಾಗಿ ಇವತ್ತು ಮತಗಳ್ಳತನ ಮಾಡ್ತಾರೆ BJPಯವರು ಮೋದಿ ಅಂತ ಹೇಳ್ತಕ್ಕಂಥದ್ದು EVM ಮೇಲೆ ಆಪಾದನೆ ಮಾಡ್ತಾರೆ. ಇವರಿಗೆ ನೈತಿಕತೆ ಇದ್ದರೆ 136 ಸೀಟ್ ಬಂದಿರತಕ್ಕಂಥ EVM ಇಂದ ಇದೆಲ್ಲ ಬಿಸಾಕ್ಬಿಟ್ಟು ಮತ್ತೆ ಎಲೆಕ್ಷನ್ ಬೇಕಾದರೆ ಬರ್ತೀವಿ ಅಂತ ಹೇಳಿದ್ರೆ ಮಾಡಲಿ ಅವರು ಬ್ಯಾಲೆಟ್. ಅವರು 136 ಸೀಟ್ ಬಂದಿರೋದು EVM ಇಂದ, ರಾಜೀನಾಮೆ ಕೊಟ್ಟು ಮಾತಾಡಲಿ. ಅವ್ರಿಗೇನಾದರೂ ಮಾನ ಮರ್ಯಾದೆ ನಾಚಿಕೆ ಇದ್ದರೆ. ಇವತ್ತು ಕಾಂಗ್ರೆಸ್ನ ಅಧಿಕಾರ ದಾಹಕ್ಕೋಸ್ಕರ ಇವತ್ತು ಏನು ಮಾಡಬೇಕಾದ್ರೂ ಹೊರಟಿದ್ದಾರೆ. ಇದು ಜನರ ಸಾಮಾನ್ಯ ಗೊತ್ತಾಗ್ತದೆ. ಮೋದಿಯವರು ಯಾವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ರಾಜ್ಯದಲ್ಲೇ ಅಲ್ಲ, ದೇಶದಲ್ಲೆಲ್ಲ, ವಿದೇಶಗಳಲ್ಲಿ ಮೋದಿಜಿಯನ್ನು ಒಪ್ಕೊತಾ ಇದ್ದಾರೆ. ನಮ್ಮ ಇರ್ತಕ್ಕಂಥ ಕಾಂಗ್ರೆಸ್ನವರು ಇಲ್ಲಿರ್ತಕ್ಕಂಥ ಹಿಂದುತ್ವ ಹೊಡೆದುಬಿಟ್ಟು ಅಧಿಕಾರ ದಾಹದಿಂದ ಇವತ್ತು ಮೆರಿತಾ ಇದ್ದಾರೆ. ಅವ್ರಿಗೆ ಹೋಗೋ ಕಾಲ ಬಂದಿದೆ. ನಾಳೆ ನಾವು 11 ಗಂಟೆಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಜಿಲ್ಲಾ ಒಂದು ಕಾರ್ಯಾಲಯದಲ್ಲಿ, ಜಿಲ್ಲಾ ನಮ್ಮ ಇರ್ತಕ್ಕಂಥ DC office ಮುಂದ್ಗಡೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಎಲ್ಲ ಹಿಂದೂಗಳು ಒಟ್ಟಾಗಿ ಸೇರಿ ಎಲ್ಲ ಸಂಘಟನೆ ಮಾಡಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದು ವಾಪಸ್ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಉಗ್ರ ಹೋರಾಟ ಆಗುತ್ತೆ. ಕಾಂಗ್ರೆಸ್ನವ್ರಿಗೆ ಇವತ್ತು ಮುಂದಿನ ದಿನಗಳಲ್ಲಿ ಪಾಠ ಕಲಿಸ್ತಕ್ಕಂಥ ಕೆಲಸ ಆಗುತ್ತೆ ಅಂತೇಳಿ ಈ ಮುಖಾಂತರ ತಮ್ಮ ಎಲ್ಲ ಮಾಧ್ಯಮ ಮಿತ್ರರ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ದಯಮಾಡಿ ಹೆಚ್ಚು ಹೆಚ್ಚು ಇದನ್ನು ತೋರಿಸ್ಬೇಕು, ಎಲ್ರಿಗೂ ಒಂದು ಅರಿವು ಮೂಡಿಸ್ಬೇಕಂತ ವಿನಂತಿ ಮಾಡ್ಕೊತೀನಿ. ಇರ್ಬೋದು, ಎಷ್ಟಿರ್ಬೋದು, ಎಲ್ಲ ಜಾತಿಯವರಿಗೂ ಗೊಂದಲ ಇದೆ. ಯಾಕಂತ ಹೇಳಿದ್ರೆ ಎಲ್ಲ ಜಾತಿಯ ಜೊತೆಗೆ ಈ ಕ್ರಿಶ್ಚಿಯನ್ ಸೇರಿಸಿರ್ತಕ್ಕಂಥದ್ದು ದುರಂತ. ಇದು ಯಾಕೆ ಮಾಡೋಕೆ ಹೊರಟಿದ್ದಾರೆ ಅವ್ರಿಗೆ ಗೊತ್ತಾಗಬೇಕು. ಇದು ದೇಶದಲ್ಲಿರ್ತಕ್ಕಂಥ ಜಾತಿಗಳನ್ನ ಹೊಡೆದು ಮಾಡಿ ರಾಜಕಾರಣ ಮಾಡಬೇಕು, ಇಟ್ಲಿ ಸಂಪ್ರದಾಯನ ಇಲ್ಲಿ ಕ್ರಿಶ್ಚಿಯನ್ಸ್ನ ಅತಿ ಹೆಚ್ಚು ಜನ ಇರ್ತಕ್ಕ ತೋರಿಸ್ಕೊಡ್ತಕ್ಕಂಥ ಸಿದ್ದರಾಮಯ್ಯನವರ ಒಂದು ಏನು ನಿಲುವಿದೆ ಇದು, ಇದಕ್ಕೆ ಎಲ್ಲರೂ ಒಂದು ಧಿಕ್ಕಾರ ಹೇಳ್ತಾ ಇದ್ದಾರೆ. ನಾಳೆ ನಾವು ದೊಡ್ಡ ಮಟ್ಟಕ್ಕೆ ಪ್ರತಿಭಟನೆ ಮಾಡ್ತೀವಿ.